Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ದಿವ್ಯ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕ್ತಾ ಇದ್ದೀರಿ. ತುಂಬ ಜನ ನಮಗೆ ಈ ಮಂತ್ರವನ್ನು ಹಿಡ್ಕೊಂಡು ಕಾರ್ಯಸಿದ್ಧಿ ಆಯಿತು, ನಮಗೆ ಆ ರೀತಿಯಾಗಿ ಪ್ರಾಬ್ಲಮ್ ಇತ್ತು, ಎಲ್ಲ ಕ್ಯೂರ್ ಆಯಿತು ಅಂಥೇಳಿ ಪರ್ಸ್ನಲ್ ಆಗಿ ಡಿ ಎಮ್ಮನ್ನು ಮಾಡ್ತಾಯಿದ್ರೆ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೊಮ್ಮೆ ತಾಯಿ ವರಾಹಿ ಅಮ್ಮ ನಿಮ್ಮ ಎಲ್ಲರಿಗೂ ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೂ ಎಲ್ಲವನ್ನು ಪಾರು ಮಾಡಿ ನಿಮಗೆ ಒಳ್ಳೆಯ ಯಶಸ್ಸನ್ನು ಕೊಡಲಿ ಅಂಥೇಳಿ ನಾನು ಕೂಡ ಆ ವರಾಹಿ ಅಮ್ಮನ ಪಾದ ಕಮಲಗಳಿಗೆ ವಂದನೆಯನ್ನು ಮಾಡ್ತಾ ನಿಮ್ಮ ಕಷ್ಟಗಳನ್ನು ಎಲ್ಲ ಬಗೆಹರಿಸು ತಾಯಿ ಅಂತೇಳಿ ನಾನು ಕೂಡ ಕೇಳ್ಕೊಳ್ತೀನಿ. ಬನ್ನಿ, ಇವಾಗ ಈ ವಿಡಿಯೋದಲ್ಲಿ ಯಾವ ಒಂದು ಕೆಲಸಕ್ಕೋಸ್ಕರ ಮಂತ್ರವನ್ನು ಹೇಳಬೇಕು, ಯಾವ ರೀತಿಯಾಗಿ ಹೇಳಬೇಕು, ಎಷ್ಟು ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ನೋಡಿ, ಮಾಂಸಾಹಾರವನ್ನು ಸೇವಿಸಿ ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡೋ ಹಾಗಿಲ್ಲ. ಮಂತ್ರವನ್ನು ಹೇಳಿದ ತದನಂತರದಲ್ಲೇ ನೀವು ಮಾಂಸಾಹಾರವನ್ನು ಊಟವನ್ನು ಬೇಕಾದರೂ ಮಾಡ್ಕೋಬೋದು. ಹೆಣ್ಣು ಮಕ್ಕಳು ಅವರ ಮಾಸಿಕ ಏನು ಅವ್ರಿಗೆ ಇದಿರುತ್ತಲ್ವ, ಆ ಐದು ದಿನಗಳ ಕಾಲ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ನೀವು ಯಾವ ದಿನದಂದ ಬೇಕಾದರೂ ಈ ಯಾವ ದಿನ ನಿಮಗೆ ವಿಡಿಯೋ ಬಂದು ಈ ಕೈ ನಿಮ್ಮ ಕೈನಲ್ಲಿ ಸಿಗುತ್ತೋ ಆ ದಿನದಂದ ನೀವು ಈ ಮಂತ್ರವನ್ನು ಹೇಳೋದಕ್ಕೆ ಪ್ರಾರಂಭವನ್ನು ಮಾಡ್ಬೋದು. ಎಷ್ಟು ದಿನಗಳ ಕಾಲ ಹೇಳಬೇಕು ಅಂದರೆ ನಲವತ್ತೆಂಟು ದಿನಗಳ ಕಾಲ ಹೇಳಬೇಕು. ನಲವತ್ತೆಂಟು ದಿನಗಳ ಕಾಲ ಹದಿನಾರು ಬಾರಿ ಹೇಳಬೇಕಾಗುತ್ತೆ ಈ ಮಂತ್ರವನ್ನು. ನಾನು ತುಂಬ ವಿಡಿಯೋಗಳಲ್ಲಿ ತುಂಬ ಮಂತ್ರಗಳನ್ನ ತಿಳಿಸಿದ್ದೀನಿ. ಆದರೆ ಒಂದೊಂದು ಮಂತ್ರಗಳಿಗೆ ಇದೇ ನಿರ್ದಿಷ್ಟವಾಗಿರುವಂಥದ್ದನ್ನು ಇರುತ್ತೆ. ಹಾಗಾಗಿ ಹದಿನಾರು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ನಲವತ್ತೆಂಟು ದಿನಗಳ ಕಾಲ ಈ ಮಂತ್ರದ ಉಚ್ಚಾರಣೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಮೊದಲಿಗೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪದ ಅರ್ಥದ ನಂತರದಲ್ಲೇ ಇದಕ್ಕೇನು ನೀವು ಸ್ನಾನ ಮಾಡಬೇಕು, ಮಡೀಲಿರಬೇಕು ಅನ್ನುವಂಥದ್ದು ಏನೂ ಇಲ್ಲ. ತುಂಬ ಜನ ಬ್ರಹ್ಮಚಾರಿಣಿಯನ್ನು ಪಾಲಿಸ್ಬೇಕಾ ಅಂತೇಳಿ ಕೇಳಿದ್ದೀರಿ. ಈ ಒಂದು ಮಂತ್ರವನ್ನು ಹೇಳಿದ ನಂತರದಲ್ಲಿ ನೀವು ಏನನ್ನು ಬೇಕಾದರೂ ಸಹ ಮಾಡ್ಬೋದು. ಮಾರನೇ ದಿನ ನೀವು ಸ್ನಾನವನ್ನು ಮಾಡಿಕೊಂಡು ನಿಮಗೆ ಯಾವ ಒಂದು ಟೈಮಿಂಗ್ಸಲ್ಲಿ ನೀವು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡೋದಕ್ಕೆ ನಿಮಗೆ ಸಾಧ್ಯವಾಗುತ್ತೋ, ಬೆಳಗ್ಗೆ ಎದ್ದ ತಕ್ಷಣನಾದರೂ ಹೇಳ್ಬೋದು, ಇಲ್ಲ ರಾತ್ರಿ ಮಲಗೋದಕ್ಕೆ ಮುನ್ನನಾದರೂ ಹೇಳಬಹುದು. ಬ್ರಹ್ಮಚಾರಿಣಿಯನ್ನು ಯಾರೆಲ್ಲ ಪಾಲಿಸೋದಿಲ್ವೋ ಅವ್ರು ಖಂಡಿತವಾಗ್ಲೂ ನೀವು ಮಲಗೋದಕ್ಕೆ ಮುಂಚೆ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದು ನೀವು ಹೆಂಗೋ ಸ್ನಾನವನ್ನು ಮಾಡ್ಕೊಂಡಿರ್ತೀರಲ್ವ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ ವರಾಹಿ ಅಮ್ಮನವ್ರನ್ನ ಚಿತ್ರಪಟವನ್ನು ಮನೇಲಿ ಇಟ್ಕೊಳ್ಬಹುದಾ ಅಂತೇಳಿ ತುಂಬ ಜನ ಕೇಳಿದರೆ ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿರುವಂಥದ್ದು. ಯಾಕಂದರೆ ನಿಮ್ಮ ಮನೇಲಿ ಇವಾಗ ಇಟ್ಕೊಳ್ಳೋಣ ಅಂಥೇಳಿ ನಿಮ್ಮ ಮನೇಲಿ ಎಲ್ಲರೂ ದೊಡ್ಡವರು, ನಿಮ್ಮ ಮನೇಲಿ ನಿಮ್ಮ ಯಜಮಾನರನ್ನ ಕೇಳಿ ನೋಡಿ, ಇಡೋಣ ಅಂತಂದರೆ ಇಡಿ. ಯಾಕಂದರೆ ನೀವೇ ಸ್ವಂತಕ್ಕೆ ನಿರ್ಧಾರಕ್ಕೆ ತೊಗೊಂಡ್ರೆ ಅದು ಆವಾಗಲೂ ಕೂಡ ಅಷ್ಟೇ ಸಣ್ಣ ಪುಟ್ಟ ಜಗಳಗಳು ಮನೆಯಲ್ಲಿ ಮನಸ್ತಾಪಗಳು ಬರೋದು ಉಂಟಿರುತ್ತೆ. ಹಾಗಾಗಿ ನಾನು ತಿಳಿಸಿದ್ದೀನಿ, ನಿಮ್ಮ ಮನೇಲಿ ವಿಚಾರಿಸಿ ನೋಡಿ. ಅವರು ವರಾಹಿ ಅಮ್ಮನನ್ನ ಪ್ರತಿಮೆನ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಆದರೆ ನಿಮ್ಮ ಮನೇಲಿ ಒಂದು ಸತಿ ಕೇಳಿಬಿಟ್ಟು ನೀವು ಫೋಟೋನ ಇಟ್ಕೊಳೋದು ತುಂಬ ಅಂದರೆ ತುಂಬ ಸೂಕ್ತ ಅಂತೇಳಿ ಹೇಳ್ತೀನಿ. ತುಂಬ ಉಗ್ರ ದೇವತೆ ಆಗಿರೋದ್ರಿಂದ ತುಂಬ ಜನ ಯಾರೂ ವರಾಹಿ ಅಮ್ಮನವರ ಫೋಟೋಗಳನ್ನು ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಆದರೆ ವರಾಹಿ ಅಮ್ಮನ ರೂಪ ಮಾತ್ರ ಉಗ್ರ, ಮನಸ್ಸು ಮಾತ್ರ ತುಂಬ ಅಂದರೆ ತುಂಬ ಸೌಮ್ಯ ಅನ್ನೋದನ್ನು ಹೇಳ್ತೀನಿ.
ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ಮಂತ್ರವನ್ನು ಯಾವ ಒಂದು ಕೆಲಸಕ್ಕೋಸ್ಕರ ಹೇಳಬೇಕು, ಏನಕ್ಕೋಸ್ಕರ ಹೇಳಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ತುಂಬ ಕಷ್ಟದಲ್ಲಿದ್ದೀವಿ ನಾವು, ಏನೇ ಮಾಡಿದ್ರೂ ಕೂಡ ಬೆನ್ನು ಬಿಡದೇ ಇರುವಂಥ ಕಷ್ಟ ನಮಗಿದೆ, ಹೇಳ್ಕೊಳ್ಳೋಕೆ ಆಗದೇ ಇರುವಂಥ ಕಷ್ಟ ಇದೆ, ಕೈಯಲ್ಲಿ ಬಂದಿರುವಂಥ ದುಡ್ಡು ನಿಲ್ತಾ ಇಲ್ಲ, ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು, ಈ ರೀತಿಯಾಗಿ ನಮಗೆ ಕಷ್ಟಗಳನ್ನುವಂಥದ್ದು ಸರಮಾಲೆ ರೀತಿಯಲ್ಲಿ ಬಂದು ಬಂದು ಒದಗ್ತಾ ಇದೆ ನಮಗೆ ಅನ್ನೋ ಅಂಥವರು ನೀವು ಯಾವ ದಿನದಂದು ಬೇಕಾದರೂ ಈ ಮಂತ್ರವನ್ನು ಪ್ರಾರಂಭವನ್ನು ಮಾಡ್ಬೋದು. ಇಂಥದ್ದೇ ದಿನ ಅಂತಿಲ್ಲ. ಮತ್ತು ವಿಶೇಷವಾಗಿರೋ ದಿನಗಳಲ್ಲಿ ವರಾಹಿ ಅಮ್ಮನವರ ನೀವು ಮಂತ್ರಗಳು ಯಾವುದೇ ವರಾಹಿ ಅಮ್ಮಂದು ತುಂಬ ವಿಡಿಯೋದಲ್ಲಿ ತುಂಬ ಮಂತ್ರಗಳನ್ನು ಹಾಕಿದ್ದೀನಿ. ತಾಯಿ ವರಾಹಿಯೇ ನಮ್ಮನ್ನು ಕಾಪಾಡು ಅಂದ್ರೇ ಸಾಕು, ತಾಯಿ ನಮ್ಮ ಕಷ್ಟಕ್ಕೆ ಹೋಗೊಟ್ಟು ಬರುವಂಥದ್ದು. ಹಾಗಾಗಿ ತಿಳಿಸ್ತಾ ಇದ್ದೀನಿ. ನೀವು ಅಷ್ಟಮಿ, ಪಂಚಮಿ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಅವತ್ತಿನ ದಿವಸ ನೀವು ನಿಮಗೆ ಸಾಧ್ಯವಾಗಿ ಜ್ಞಾಪಕ ಇತ್ತು ಅಂತಂದರೆ ವರಾಹಮ್ಮನ ಸ್ಮರಣೆಯನ್ನು ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಐಂ ಗ್ಲೌಂ ಶ್ರೀಂ ಐಂ ಸಿದ್ಧಿ ವರಾಹಿ ಸ್ವಾಹ. ಓಂ ಐಂ ಗ್ಲೌಂ ಶ್ರೀಂ ಐಂ ಸಿದ್ಧಿ ವರಾಹಿ ಸ್ವಾಹ. ಓಂ ಐಂ ಗ್ಲೌಂ ಶ್ರೀ ಐಂ ಸಿದ್ಧಿ ವರಾಹಿ ಸ್ವಾಹ. ಈ ಬೀಜಾಕ್ಷರಿಯ ಮಂತ್ರವನ್ನು ನೀವು, ನಾನು ನಿಮಗೆ ಟೈಮಿಂಗ್ಸ್ ಕೂಡ ಹೇಳಿದ್ದೀನಿ, ಯಾವ ರೀತಿ ನಿಯಮವನ್ನು ಪಾಲನೆಯನ್ನು ಮಾಡಬೇಕಂತೇಳಿ ಕೂಡ ಹೇಳಿದ್ದೀನಿ. ವಿಪರೀತವಾಗಿ ಕಷ್ಟಗಳು ಬರ್ತಾ ಇದೆ ನಾನಾ ರೀತಿಯಲ್ಲಿ, ಪದೇ ಪದೇ ಒಂದು ತಪ್ಪಿದ್ರೆ ಒಂದು ಅನಾರೋಗ್ಯ ಸುಧಾರಿಸ್ತು ಅಂತಂದರೆ ಹಣದ ಮುಗ್ಗಟ್ಟು ಅನ್ನೋವಂಥದ್ದು ಬರುತ್ತೆ. ಹಣದ ಮುಗ್ಗಟ್ಟು ಅನ್ನೋವಂಥದ್ದು ಸರಿ ಹೋಯಿತು ಅಂದರೆ ಯಾವುದೋ ಒಂದು ಮದುವೆ ವಿಳಂಬ ಆಗ್ತಾಯಿದೆ, ಏನು ಇಲ್ಲ ಮನೆ ಕಟ್ಟಬೇಕು ಅಂತ ಇದ್ದೀವಿ, ನಮಗೆ ಲೋನ್ ಆಗ್ತಾಯಿಲ್ಲ, ಮನೆ ಕಟ್ಟಬೇಕು ಅಂತ ಇದ್ದೀವಿ, ಪೇಪರ್ ಸರಿಯಾಗಿ ಆಗ್ತಾಯಿಲ್ಲ, ಮತ್ತು ಏನೋ ಒಂದು ಮಾಡಬೇಕಂತ ಇದ್ದೀವಿ, ಅದರಿಂದ ಲಾಸ್ ಆಗಿಬಿಟ್ಟು ಕೈ ಸುಟ್ಕೊಂಡ್ವಿ, ಏನೋ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತೀವಿ, ಏನೂ ಮಾಡಿದ್ರೂ ಕೂಡ ನಮಗೆ ಕೈಯೇ ಹಿಡಿತಾ ಇಲ್ಲ, ಕಷ್ಟಗಳನ್ನುವಂಥದ್ದು ನಮಗೆ ವಿಪರೀತವಾಗಿದೆ. ನಾವು ಏನೇ ಮಾಡಿದ್ರೂ ಕೂಡ ಎಷ್ಟೋ ಪೂಜೆಗಳನ್ನು ಮಾಡಿದ್ದೀವಿ, ಉಪವಾಸಗಳನ್ನು ಮಾಡಿದ್ದೀವಿ ಅನ್ನೋವಂಥವ್ರು, ತುಂಬ ಕಷ್ಟದಲ್ಲಿದ್ದೀವಿ ನಾವು ಅನ್ನೋವಂಥವ್ರು ಖಂಡಿತವಾಗ್ಲೂ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ತಾ ಬನ್ನಿ. ಆದರೆ ನಂಬಿಕೆ ಇಟ್ಟು ಹೇಳಬೇಕು, ಯಾವುದೇ ಕಾರಣಕ್ಕೂ ಅಸಡ್ಡೆ ಬೇಡ, ಅಪನಂಬಿಕೆ ಅನ್ನೋದು ಬೇಡ, ನಂಬಿಕೆ ಇಡಬೇಕು, ಅಪನಂಬಿಕೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ಆದರೆ ನಮ್ಮ ಕೆಲಸ ನೂರಕ್ಕೆ ನೂರರಷ್ಟು ಆಗುತ್ತೆ, ತಾಯಿ ಒಳ್ಳೆಯದನ್ನು ಮಾಡ್ತಾರೆ ಅಂಥೇಳಿ ಕೇಳಿಕೊಂಡು ನೀವು ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಂಡಿದ್ದೆ ಆದರೆ ತಾಯಿ ನಿಮಗೆ ಯಾವಾಗಲೂ ಅಷ್ಟೇ ಶ್ರೀ ರಕ್ಷೆ ಥರ ಕಾಯ್ತಾಳೆ ಅಂತ ಹೇಳ್ತೀನಿ. ಮತ್ತು ನಿಮ್ದು ಏನೇ ಒಂದು ಸಮಸ್ಯೆಗಳಿದ್ರೂ ತಾಯಿ ಭೂಮಿಯಲ್ಲಿ ಅಡಗಿದ್ರೂ ಕೂಡ ಆ ಸಮಸ್ಯೆಯನ್ನು ಅಗದು ತಂದು ಆ ಸಮಸ್ಯೆಯನ್ನು ಪರಿಹಾರವನ್ನು ಮಾಡಿ ನಿಮಗೆ ಎಲ್ಲವನ್ನೂ ಸನ್ಮಂಗಳವನ್ನು ಉಂಟು ಮಾಡ್ತಾಳೆ ವರಾಹಿ ತಾಯಿ ಅಂತಲೇ ಹೇಳ್ಬಹುದು. ಇವಾಗ ಆಷಾಢ ಮಾಸ ನಡೀತಾ ಇದೆ, ಯಾವತ್ತಾನ ಒಂದು ದಿನನಾದರೂ ಕೂಡ ನೀವು ತಾಯಿಯನ್ನು ಒಂದು ದೀಪದಲ್ಲಿ ಆವಾಹನೆಯನ್ನು ಮಾಡಿ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ ಅಂತೇಳಿ ಹೇಳ್ತೀನಿ. ಇಲ್ಲ ನಮ್ಮ ಕೈನಲ್ಲಿ ಸಾಧ್ಯವಾಗಿಲ್ಲ ಅಂದರೆ ತೊಂದರೆ ಇಲ್ಲ, ಮನಸ್ಸಿನಲ್ಲೇ ಕೂಡ ಮಂತ್ರವನ್ನು ಮಂತ್ರ ಸಹಿತ ಪೂಜೆಯನ್ನು ನೀವು ಮಾಡ್ಕೊಳ್ಳಿ. ಮನಸ್ಸಿಗೆ ಯಾವುದೇ ರೀತಿಯಾಗಿ ಮಡಿ ಮೈಲಿಗೆ ಬೇಕಾಗಿಲ್ಲ.
ನೀವು ಯಾವುದೇ ರೀತಿ ಈ ಮಂತ್ರದ ಉಚ್ಚಾರಣೆಗೋಸ್ಕರ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಹೋಮ ಮಾಡಬೇಕು, ಉಪವಾಸ ಇರಬೇಕು, ಅಷ್ಟು ತರಬೇಕನ್ನುವಂಥದ್ದು ಹೂ ಅನ್ನೋವಂಥದ್ದು ಏನು.